ನೋಡ್ಪ ಮಾನ್ಯ
ಹಲೋ ಹಲೋ ಸೌಂಡ
ಇರ್ತನಂದ. ಈಗ ಕೇಳ್ತಲ್ಪ.
ಏನಾರು ಕೇಳುವಂತವರು.
ಏ ಬೇಗಾರ್ಲಿ, ಏ ಬೇಗಾರಿ,
ಯಾಕೋ ಹೋದ ಬರ್ರಿ.
ಏ ಎಲ್ಲಿ ಹೋಗಿದ್ರಿ ಹಿಡಿಸ್ಕೊಂಡ?
ಏ ಇಲ್ಲೇ ಇದ್ದಪ್ಪ.
ಯಾರ ಸಲ ಕರ್ದೆ ಹೋನ್ವಲ್ಲ
ಹಾ ಏ ಓನಪ್ಪ, ಅಲ್ಲಿ ನೋಡ್ಬರತ್ತನ.
ಮಾನ್ಯ ಇರ್ತನ ಅಂದಿದ್ದ.
ಎಲ್ಲಿಯಪ್ಪ?
ಏನೋ ಮಾನ್ಯ ಸಾಲ್ಯಾಗ.
ಸರಿ ಗಪ್ಪಿರ್ಲ.
ಓಹೋ, ಆ ಕಂಬಾರಿ ಅಲ್ಲಪ್ಪನ ಸಾಲ್ಯಾಣ ಸುದ್ದಿ ಏನದ?
ಹೌದು ಮತ್ತ
ಏ ಇರಪ್ಪನ, ಏ ಏನ ಆಗಿರ್ತನ ಅಂದೇನಿ, ಈಗ ಇರಂಗಿಲ್ಲಪ್ಪ.
ಯಾಕ ಕೆಬ್ರಬ್ರ ಕಾವಾಗಿದ್ದೀರ?
ಆಗೇನಂದ್ರ ಕೆಬ್ಬರ ಬಡ್ದ ಬಡ್ದ ಭಯಂಕರ ಕಾವಾಗಿತ್ತಪ್ಪ.
ಹಾ ಹಾ ಈಗ ಹಾ
ಅವತ್ತು ಇರ್ತನ ಅಂದಿನ. ಈಗ ಯಾಕಂದ್ರ ನಮ್ಮ ಬೀಗರ ಮನೆ ಆಗೋದು ಬೆಕ್ಕದ ಯೋಧವ.
ಬೆಕ್ಕ.
ಹಾ, ಆ ಹೈನ ಉಣ್ಕೋತ ಆರಾಮ ಬಿಡ್ತಪ್ಪ.
ಹಾ ಹಾ
ನಾ ಬರೋದು ಬರ್ ಸುಳ್ಳು ಮಾಡಿದ್ವು.
ನೋಡಪ್ಪ, ಬೆಕ್ಕಿನ ಹಾಲು ಉಂಡಿ ಇಟ್ಟು ಮಟ್ಟಾಗಿದೆ, ನೀನು ಎಮ್ಮಿದ ಹಾಲು ಉಂಡ್ರಿ ತೇಜ ಹಿಡ್ತಿರ್ಕಿಲ್ಲ ಆಮಾಲ ಆಗವತ್ತಕ್ಕ.
ಏ ಅದು ಬೇರೆ ಐತಿ ಸುದ್ದಿ. ಹಾ
ನೋಡಪ್ಪ, ಈಗ ಮನಿ ಚಲೋ ಐತೆ, ಬರ್ತಿ ಇರಾಕ ಎಲ್ಲ ಹೇಳ.
ಹಾ, ಪಾರ್ಟಿ ಗಚ್ಚೈತಿನ, ಪಾರ್ಟಿ ಒಳಗೆ ಗಚ್ಚೈತೆ.
ಆ ತಗಳೇನು ಇರಪ್ಪ ಅಂದ್ರೆ ಏನು ಮರ ಎಂತಾದ ಏನ
ಹಾ, ಊಟದ್ದು
ಊಟಕ್ಕೆ ನೀ ಏನ್ ಉಣ್ತಿ ಉಣ್ ಏನ್ ತಿಂತಿ ಕೇಳ ಬಾಯ್.
ಇದ.
ಏ ಅದು ಅದು ಬಾಯ್
ಹಾ, ಹಂಗಾರ ಇರ್ತರಲ್ಲ.
ಬಾ ಬಾ. ಏ ಇರಪ್ಪನ
ಏನಪ್ಪ ಹಿರಿಯ,
ಹಾಲು ತಗೊಂಡ್ ಬಂದು ಕಾಯ್ತು ನೋಡಪ್ಪ.
ಇದು ಅವನಪ್ಪ
ನಿನ್ಗೆ ಹೆಂಗ್ ಕಾಣ್ತೈತೆ
ಏನು ಪಾಠ ಕೇಳತಿ?
ಏನಪ್ಪ ಇದೇನಪ್ಪ ಹಾಳಂದ್ರೆ ಹೆಂಗಪ್ಪ ಏನಿದೆ?
ಇದ್ರ ಹೆಸರು ಏನಪ್ಪ?
ಈತನ ಹೆಸರು ಬ್ಯಾಗಾರಿ.
ಹಾ ಹಾ, ಕೇಳ್ತೀನಿ ನಡಿಪ ಅಂದ್ರ. ಏನು ಇರಾವ್ ನೀನೇ ಏನು?
ಸತ್ರ ಹೊಲಮನೆ ಬರ್ಕೊಂಡು ನೀನಪ್ಪ.
ಏ ಹಿರಿಯ, ಇದನ್ನ ಎಲ್ಲಿ ಹಿಡ್ಕೊಂಡ್ ಬಂದಿ ಇದನ್ನ?
ಯಾಕಪ್ಪ ಏನಾತ?
ಇರಾವ್ ನೀನೇನು ಕೇಳ್ರ ಸತ್ರ ಹೊಲಮರಿ ಬರ್ಕೊಡ್ತೇವೆ ಕೇಳ್ತಾರೆ.
ಹಾ ಹಿಂಗಂದ ನೋಡಪ್ಪ, ನೀನ ಎಷ್ಟಾದ್ರು ಸಾವ್ಕಾರ್ನಿ ಹೌದಲ್ಲ?
ಚಲೋ ತಂದಿಪ್ಪ ಹಿರಿಯ ನೀವು. ಹಾ ಹೌದಾ?
ಕೇಳುವಲ್ಲಿ ಪದ್ಧತಿಯಿಂದ ಕೇಳಿದ್ರ ಅವ ಏನ್ ಹೇಳುದು ಹೇಳ್ತದ.
ಯಾರು ಹಂಗೆ ಕೇಳಪ್ಪ ಏನ?
ಇರ್ತೀಯಲ್ವ ನೀನಾದ್ರೂ ಸತ್ ಹೊಲ ಮನೆ ಬರ್ಕೊಡ್ತಾನೆ ಸತ್ ಬರ್ತೈತಿಲ್ಲ.
ಏ ಕರೆ ಐತಿ ನಿಂದು. ಹಾ
ಏನೋ ಬೇಗಾರಿ ಚಾಕ್ರಿ ರಾವ್ ನೀನ ಅಂತ ಕೇಳ. ಇರಪ್ಪನ ಇರಾವ್ ನಾನ ಅಂತ ಹೇಳ್ತಾನ ನೋಡಪ್ಪ.
ಹೇಳ್ತಾನಲ್ಲ ಹಂಗಾರೆ ಹಿಂಗೆ ಸರಿ.
ಅವ್ನು ಕೇಳ.
ಏನೋ ಬ್ಯಾಗಾರಿ ಚಾಕ್ರಿ ಅವ್ನು ನೀನೇನು?
ಏ ಇರವ್ರ ಅಣ್ಣ ಇರಪ್ಪನ ಇಟ್ಕೊಂಡೇನಲ್ಲ.
ಹೌದು ನೋಡಿ ಬ್ಯಾಗಾರಿ.
ಏ ಇರವ್ರ ನಾವ್ರಲ್ಲ.
ಏನೋ ಬ್ಯಾಗಾರಿ, ಒಂದ್ ವರ್ಷಕ್ಕೆ ಅಂತ ತಗೋತಿ?
ಹಾ ಇರಪ್ಪನ, ವರ್ಷಕ್ಕೆ ಹನ್ನೆರಡು ತಿಂಗಳು ತೋತ್ ನೋಡಪ್ಪ.
ಹಾ ಏನೋ ಬ್ಯಾಗಾರಿ, ಒಂದು ತಿಂಗಳಿಗೆ ಬಂದು ಏನ್ ತಗೋತಿ?
ಹಾ, ತಿಂಗಳಿಗೆ ಮೂವತ್ತೊಂದು ದಿವಸ ಹೋದ ಇರಪ್ಪನ.
ಏನೋ ಬ್ಯಾಗಾರಿ, ಒಂದ್ ದೂಸ್ಕೆ ಅಂತ ತಗೋತಿ?
ಹಾ ಇರಪ್ಪನ, ಒಂದ್ ದಿವ್ಸಕ್ಕೆ ಹನ್ನೆರಡು ತಾಸು ತೋತ್ ನೋಡಪ್ಪ.
ಹಾ ಏನೋ ಬ್ಯಾಗಾರಿ, ಒಂದು ತಾಸಿ ಬಂದು ಏನ್ ತಗೋತಿ?
ಹಾ ಇರಪ್ಪನ ಇರಪ್ಪನ, ಒಂದ್ ತಾಸಿಗೆ ಹನ್ನೆರಡು ತಾಸು ತೋತ್ನಪ್ಪ.
ಹಾ ಏನೋ ಬ್ಯಾಗಾರಿ, ಒಂದು ತಾಸಿ ಅಂತ ತಗೋತಿ?
ಹಾ ಈರಪ್ಪನ, ತಾಸಿಗೆ ಹನ್ನೆರಡು ತಾಸು ತೋತ್ರಪ್ಪ ಅಂತ ಹೇಳ.
ಹಾ ಏನೋ ಬ್ಯಾಗಾರಿ.
ಈರಪ್ಪನ, ಒಂದ್ ತಾಸಿ ಮೂರು ಗಳಿಗೆ ತೋತೋಣ ಈರಪ್ಪನ.
ಹಾ ಹೇಳಿದಾರ ಒಂದು ಗಳಿಗರಿ ಅಂತ ತಗೋತಿ?
ಏ ಈರಪ್ಪನ, ಬಾ ಈಚೆ ಕಡೆ ಹತ್ರ.
ಹಾ
ಈರಪ್ಪಣ ಗಳಿಗೆ ಸುದ್ದಿ ಕೇಳಿದ್ಯಾ?
ಹೌದು ಬ್ಯಾಗಾರಿ.
ಈರಪ್ಪಣ ಗಳಿಗೆಯ ಗಳಿಗಡಬ, ಮಣಕಾಲ ಗಡಬ, ಹೆರಿ ತುಪ್ಪ, ಇದೆಲ್ಲ ಸಾಯ್ತು ಆತು ಈರಪ್ಪಣ.
ಹಾ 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 ಏನೋ ಬ್ಯಾಗಾರಿ, ದರ್ದು ಸಾಮಾನ್ಯ ಅದೇ ಊಟ ನಾವ್ಯಾರ ಹೋಗು ನೋಡಿ ಅಂತ ನಾವು.
ಹಾ ಹಾ ಈರಪ್ಪನ ಹೋಗ್ರಲ್ಲ.
ಏನೋ ಬ್ಯಾಗಾರಿ, ಗಟ್ಟದ ಅಕ್ಕಿ ಚಲ ಖರೀದಿ ಮಾಡಿದ್ರ ಹೊತ್ತು ಏನೋ ಬ್ಯಾಗಾರಿ.
ಹಾ ಹಾ ಅಯ್ಯಯ್ಯೋ ಈರಪ್ಪಣ ಈರಪ್ಪಣ ನಡನ ತಡಿಲ್ ಹೋಯಪ್ಪ.
ಹಾ ಏನೋ ಬ್ಯಾಗಾರಿ, ಇನ್ನ ಗಟ್ಟದ ಅಕ್ಕಿ ಚೀಲ ಇಲ್ಲೇ ನಡ ಅಂತೀನೋ ಬ್ಯಾಗಾರಿ.
ಹಾ ಹಾ ಈರಪ್ಪಣ ಚೀಲದಂತ ದೊಡ್ಡ ಘಟನೆ ಆಗೈತೆ ನಮಗ.
ಹಾ ಏನೈತ್ ಬಾ ಬ್ಯಾಗಾರಿ?
ಈರಪ್ಪಣ ನಮ್ಮ ಧರ್ಮಡ್ರ ಮುಖಪಜ್ಜ ಇಲ್ಲಿ ಗಿರಣಿ ಗುಡ್ದಾಗ ಸುನುಮರ್ ಚೀಲ ಖರೀದಿ ಮಾಡಿ ನೆಟ್ಲ ಬರ್ತೈತಪ್ಪ.
ಹಾ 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 ಹಾ
ನಾವು ಕುರಿ ಮೇಸ್ಕೋತ ಈ ಕಡೆಯಿಂದ ಹೋದವು, ಆ ಕಡೆಯಿಂದ ಅಬರು ಜಬರು ಸ್ವಲ್ಪ ಮಳೆ ಬತ್ತ ಹೋದುದ ಚಾಟಿ ಕೂತು ಆ ಚುರುಮರ್ ಚೀಲ ನೆಟ್ಲ ಕಡ್ಕೋಂದು ನಮ್ಮ ಮ್ಯಾಲ ಬಿತ್ತಿರಪ್ಪಣ.
ಹೇಳ್ ಬ್ಯಾಗಾರಿ. ಹಾ ಹಾ
ಏನ ಏನ ಚೀಲ ನೆಟ್ ಬತ್ತು ಉಳ್ಕೋತ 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 ಬಂದು ನಾವು ಇಲ್ಲೇ ಗಿರಣಿ ಮುಂದೆ ಮಲೆ ಸಾಬನ್ ಗುಡ್ಡಕ್ಕೆ ಬಂದು ಬಂದು ಎಲ್ಲೇ ಬಂದು ಬಸ್ ಸ್ಟ್ಯಾಂಡ್ಗೆ ಬಿದ್ದು ಈರಪ್ಪಣ. ಅವತ್ತಿಂದ ನಡ ಅನ್ನೋದಲ್ಲ ನಮ್ದ ಹೋಗಿ ಬಿಡೈತು ಈರಪ್ಪಣ.
ಏನೋ ಬ್ಯಾಗಾರಿ, ಸಂತೆ ಅಂದಾರ್ದ ನಾವ್ಯಾರ ಹೋಗಿ ನೋಡಿ ಅಂತ ನಾವು.
ಹಾ ಹಾ ಏ ಹೋಗ್ರಿ ಈರಪ್ಪಣ.
ಏನೋ ಬ್ಯಾಗಾರಿ, ಏನೋ ಬ್ಯಾಗಾರಿ, ಈ ಕೊಲ್ಲಿ ಕೊಡುವಂತ ಅಂತ ನಾವು.
ಹಾ ಈರಪ್ಪಣ ಇವ್ಯಾತ ಕೋಪ?
ಹಾ ಏನೋ ಬ್ಯಾಗಾರಿ, ನಮ್ಮ ತಕ್ಕ ಹಣ ಇರ್ತದೆ.
ಹೇ ಮಾರಾಯ, ತೋ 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 ಏನಾಯ್ತು ಹೇಳಿದ್ರಿ ಈರಪ್ಪಣ? ಈರಪ್ಪಣ ನೀವು ದೊಡ್ಡ ಧೈರ್ಯಪ್ಪ.
ಹಾ
ಈ ನಮ್ಮನೆ ಹೊಲಸು ಹೆಣ್ಗಳ ಹಿಂದೆ ಅಡಿ ಕೊಡ್ತಾರ, ದೊಡ್ಡ ಧೈರ್ಯ ಈರಪ್ಪಣ.
ಹಾ
ನಮ್ಮ ಕಡೆ ಹೆಣ್ಗಳ ಎರಡು ತಾಸು ಫುಲ್ ಹೋಗೋದ, ಮೂರನೇ ತಾಸಿಗಂದ್ರ ಹಳದ ಕಡೆ ಉಸುಕಿನ ಹೋಗೋದ, ಬಂದು ಆರಾಮ್ ಸರಿ ಮನ್ಯಾಗಿರ್ತಾರ.
ಹಾ
ನೀವಿ ಏನಂತ ಈರಪ್ಪಣ?
ಏನು ಬ್ಯಾಗಾರಿ ಅಂತ ಹುಚ್ಚಿರುವೆ? ಹಣ ರೊಕ್ಕಕ್ಕೆ ಬಂದ ಹಣ ಅಣ್ತೇವೆ, ಅದನ್ನ ತಗೋ ಸುಮ್ಮನೆ ತಗೊಂತ ನಾವು.
ಹಾ ಹಾ ಏ ಈರಪ್ಪನ ಹಾಗೆ ಹೇಳ್ಬೇಕಲ್ಲ ಮರಾಯ.
ನೀರು ಶಾಣೆ ನನಗೇನು ಗೊತ್ತೈತಿ?
ಈರಪ್ಪಣ್ಣ ಇವೇನ್ ಮಾಡ್ತಾವಪ್ಪ?
ಹಾ ಈ ಬ್ಯಾಗಾರಿ ಕಡಿತಾವ ನೋಡ.
ಛ ಛ ಛ ಛ ಛ ಛ ಛ ಛ ಮಾರಾಯ ಸಿಗಿ ಯಾರ್ಯಾರ ಕೊಂದಿಟ್ಟಿ ಹಿಂಗ ಮಾಡಿ
ಏನು ಬ್ಯಾಗಾರಿ ಅಂತ ಹುಚ್ಚಿರುವೆ?
ಏನಂತ ಈರಪ್ಪಣ್ಣ? ಹಾ
ಏರು ಬಂಡಿ ಎಲ್ಲ ಹೋಗುದ್ರ ಬ್ಯಾಗಾರಿ.
ಹಾ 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 ಯೋಗೋ ಮಾರ ಹಿಂಗೈತಿ ಹಕ್ಕಿ ಕತ್ತಿದ್ರದ ಹಾಗೆ ಹೇಳ್ಬೇಕಲ್ಲ ಮಾರಾಯ, ತಗೋತೀನಿ.
ಹೌದು ನೋಡಿ ಬ್ಯಾಗಾರಿ. ಏನೋ ಬ್ಯಾಗಾರಿ, ಈ ರೊಟ್ಟಿ ಬುಟ್ಟಿ ಹೊರಂತ ನಾವು.
ಹಾ ಏನಂತೀರಪ್ಪಣ?
ಈ ರೊಟ್ಟಿ ಬುಟ್ಟಿ ಹೊರಂತ ನಾವು.
ಏಪಾ ನೀ ಏನ್ ನಾವು ಆಟ ಆಗ್ಲಿ ಈಟಾಗ್ಲಿ ಊರಾಗ ಸ್ವಲ್ಪ ಹವಾ ಆಯ್ತು ಮರಾಯ. ನೀ ಏನ್ ರೊಟ್ಟಿ ಬುಟ್ಟಿ ಹೋರು, ಗಂಟು ಹೋರು, ಚೀಲ ಹೋರು ಇದೆ ಅಂತದ್ರಿ.
ಏನು ಬ್ಯಾಗಾರಿ ಹಾಳು ಅನ್ಕೊಂಡು ನಾವು ಹೇಳ್ದಂಗೆ ಕೇಳಬೇಕಲ್ಲ ನೀ.
ಏರಪ್ಪಣ ಏನ್ ಬೇಡ, ಇಲ್ಲಿಂದ ಊರು ದಾಟ್ತಕ ನೀ ಹೊರ, ಊರು ದಾಟದಿಂದ ನಿನ್ನ ಬುಟ್ಟಿ ನಿನ್ನ ನಿನ್ನ ರೊಕ್ಕ ತಗೊಂಡು ಬಳ್ಳಾರಿ ಮಟ್ಟ ಇಳಿಸೋದಿಲ್ಲ, ಅಲ್ಲಿಗೆ ಇಳಿಸ್ತನು.
ಹಾ ಏನೋ ಬ್ಯಾಗಾರಿ ಸಂಖ್ಯೆ ಅಂತ ಹೊಡ್ದ ನಾಗಾರ ಹೋಗೋಣ ಅಂತ ನಾವು.
ಹಾ ಹಾ ಏ ಹೋಗ್ಲಿ ಈರಪ್ಪನ.
ಏನೋ ಬ್ಯಾಗಾರಿ ಬಂಡಿ ಕೊಳ್ಬಟ್ಟಂತ ನಾವು.
ಈರಪ್ಪನ ನೀ ಹೆಂಗೆ ಕೊಳಗಡ್ತೀರಿಪ್ಪ?
ಹಾ ಏನೋ ಬ್ಯಾಗಾರಿ ಸೂರ್ತಿಕ್ಕೆ ಗಾಡಿ ನಿಲ್ಲಿಸಿ ಎಡ್ಕೊಂಡು ಬಂದು ಎತ್ತ ಹೂಡಿ ಸರ್ಜ ಧ ಅಂತ ನೋಡೋ ಬ್ಯಾಗಾರಿ.
ಹಾ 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 ಈರಪ್ಪನ ನಾವೇನು ಹೆಂಗೆ ಕೊಳಗಟ್ಟಲಪ್ಪ?
ಹಾ ಬ್ಯಾಗಾರಿ ನೀವೇ ಹೆಂಗೆ ಕೊಳಗಡ್ತೀರಿ?
ಇದು ಲೋಸರು ಹುರಿತಾರ ಅವ್ರ, ಇಲ್ಲಿ ಪಾರಡಿ ಹುರಿತಾರ ಅವ್ರ, ಇಲ್ಲಿ ಬ್ಯಾಳೆ ಕಡದ ನಿಲ್ಸಾವ್ರ, ಇದರ ನಿಲ್ಸಾವ್ರ, ಟಗರ ಟಕ್ಕಪ್ಪ ಹುರಿಗಜ್ಜಿ ಮಲ್ಲಪ್ಪ ಹೂವಿ ಅಂದ್ಬಿಡವ್ರು.
ಹಾ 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 ಏನೋ ಬ್ಯಾಗಾರಿ ನೇರ ಮೋತಿ ಭಾಳ ಗಬರು ಕಾಣ್ತಿ.
ಹಾ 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 ಏನಂದಿರಪ್ಪಣ?
ನಾಯಾರು ಕೊಳಗಡ್ತನು ಗಣಿ ಮೇಲೆ ಕೂತ್ ಗಾಡಿ ಹೊಡೆ ಅಂತ ನಾವು. ಗಣಿ ಮೇಲೆ ಕೂತ್ ಗಾಡಿ ಹೊಡೆ ಅಂತ ನಾವು.
ಏಪ ನೀ ಏನೋ ಮಾರಾಯ, ಹುಟ್ಟಿಡ್ ದೊಡ್ಡ ಮಗ ಆದ್ರೆ ಯಾರು ಗಣಿ ಮೇಲೆ ಕೂತ್ ಗಾಡಿ ಪಡಿ ಹೊಡೆದಲ್ಲಪ್ಪಣ? ಏನ್ ಏನ್ ದೊಡ್ಡ ಸಾವುಕಾರತೆ ನೀನು ಗಣಿ ಮೇಲೆ ಕೂತ್ ಗಾಡಿ ಹೊಡಿಬೇಕನ?
ಏನು ಬ್ಯಾಗಾರಿ ಅಂತ ಹುಚ್ಚಿರುವೆ.
ಏನಾಯ್ತು ವೀರಪ್ಪನ?
ಏನೋ ಬ್ಯಾಗಾರಿ ಎಡ್ಕಾಲ್ಕೊಂಡು ಗಣಿ ಇರ್ತೀವಿ ಅದನ್ನ ತಗೊಂಡು ಸುಮ್ಮನೆ ಕೊಳಗಂತ ನಾವು.
ಹಾ ಹಾ ಈರಪ್ಪನ
ಹಾ
ಈರಪ್ಪನ
ಹಾ
ನಾ ಏನ್ ಹಿಂಗ್ ಬರಲ್ಲಪ್ಪ?
ಹೇಳ್ದಾರಿ ಮತ್ತೆ ಹೆಂಗ್ ಬರ್ತಿ?
ಈರಪ್ಪನ ಒಂದೆಲ್ಲ ನಮ್ಮೆಲ್ಲ ಭಾಳ ದಿನಸದ ಹೇಳ್ತೀನಿ ಕೇಳಿಲ್ಲ.
ಹಾ ಹೇಳ್ದಾಗ ಹೇಳಂತನಾಗ.
ಗುಡ್ಡಕ್ಕೆ ಹೋಗಿ ಮೊದಲ ಒಂದು ಮೂರು ಹೊಲ್ಕೊಂಡು ತರ್ಬೇಕಿಲ್ಲ.
ಹಾ
ಅತ್ತ ಮ್ಯಾಲ ಹೋಗಿ ಒಂದು ಒಂದು ಹೊರಿ ಕಿಟಕಿ ತರಬೇಕು.
ಹಾ
ಇಲ್ಲಿ ಪಪ್ಪು ಮೋನ್ ಅಂಗಡಿ ಹೋಗಿ ಒಂದು ಸಿಕ್ಕ ಅಕ್ಕಿ ತರ್ಬೇಕಾ.
ಹಾ
ಇಲ್ಲಿ ಹನುಮಂತರ ಕೂಡ ದೊಡ್ಡ ಬೊಗಣಿ ಇದೆ, ಆ ಬೊಗಣಿ ತಂದ ಕಿಸಿಂದ ಅಡ್ಗೆ ಮಾಡ್ಬೇಕಾ.
ಹಾ ಹಾ
ಈರಪ್ಪನ ಆ ಕಡೆಯಿಂದ ನಾ ಬರಾವ, ಗಂಡ ಬಿಟ್ರೆ ಹೆಸರು ಇಡಾವ. ಈರಪ್ಪನ ನಿಮ್ಮ ಕಂಚಿನ ಗಂಗಾಳ ಐತ್ಲ, ಅದ್ರ ತುಂಬ ತೋಡಿ ತಿನ್ನವ, ಉಳಿತಂದ್ರ ನಿನ್ ಇಡಾವ, ಉಳಿಲ್ಲ ಅಂದ್ರ ಬೋಗಣಿ ಡಬ್ ಹಾಕಿ ಹೋಗಿ ಬಿಡವ.
ಹಾ ಅದಾವಲ್ಲ ಬ್ಯಾಗರಿ. ಹಾ ಏನೋ ಬ್ಯಾಗರಿ ನೀ ಮೊದಲ ಕುಳ್ಬಾಕಂತಿ ಸಂಖ್ಯೆ ಅಂತ ಹೊಡ್ದ ನಾವ್ಯಾರು ಹೋಗೋಣ ಅಂತ ನಾವು.
ಹಾ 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 ಏ ಹೋಗೋಣ ಈರಪ್ಪನ.
ಶಂಕರಯ್ಯಪ್ಪ ಅಜ್ಜ ಗುರುಗಳ ಅವರು ಬಸಳಗುಂದಿ ಅವರು, ಅವರು ಹಿರಿಯಣ್ಣ ಪಾತ್ರ ಮಾಡಿದಂಥ ಮಹಿಳೆಯರು. ಅವರು ಐವತ್ತು ರೂಪಾಯಿ ಕೊಟ್ಟಿರ್ತಾರೆ. ಅಜ್ಜ ಅವರಿಗೆ ನಾನು ತುಂಬ ತುಂಬ ಧನ್ಯವಾದಗಳು.
ಪರಮ ಗಂಗಾ.
Hello hello.
ಒಳಗಿದ್ರೆ ಹೊರಗೆ ಬರುವಂತಳಗಮ್ಮ.
Hello hello.
ಬಾರಮ್ಮ ಬಾರ ಕರದರ ಬರವಲ್ಲೆ ಕಾರದರ ಬರವಲ್ಲೆ ಕರುಣಾವಿಲ್ಲೇನ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇಳ ನಿನಗಾಯ್ ಬಾರಮ್ಮ ಬಾರೆ.
ಬಾರಮ್ಮ ಬಾರ ಕರೆದರ ಬರವಲ್ಲೆ ನಾರದರ ಬರವಲ್ಲೆ ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇಳ ನಿನಗಾಯ್ ಬಾರಮ್ಮ ಬಾರೆ.
ಕರೆದರ ಬರವಲ್ಲೆ ಸರಗಿ ಸರದಾಳಿ ವಲ್ಲೆ,
ಕರದರ ಬರವಾಲೆ, ಸರಗಿ ಸರದಾಳಿ ಒಲ್ಲೆ.
ಕರೆದರ ಬರವಲ್ಲೆ ಸರಗಿ ಸರದಾಳಿ ವಲ್ಲೆ.
ಕರದರ ಬರವಾಲೆ, ಸರಗಿ ಸರದಾಳಿ ಒಲ್ಲೆ.
ಬಾರ ಕರೆದರ ಬರವಲ್ಲೆ ನಾರದರ ಬರವಲ್ಲೆ ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇಳ ನಿನಗಾಯ್ ಬಾರಮ್ಮ ಬಾರೆ.
ವ್ಯಾಪಾರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗ,
ಯಾಪರಕ್ ಹೋಗುವಾಗ ಏನು ಹೇಳ್ಯಾರ ನಿನಗೆ?
ವ್ಯಾಪಾರಕ್ಕೆ ಹೋಗುವಾಗ ಏನು ಹೇಳ್ಯಾರ ನಿನಗ.
ಯಾಪರಕ್ ಹೋಗುವಾಗ ಏನು ಹೇಳ್ಯಾರ ನಿನಗೆ?
ಬಾರಮ್ಮ ಬಾರ ಕರೆದರ ಪರವಲ್ಲೆ ನಾರದರ ಬರವಲ್ಲೆ ಕರುಣಾವಿಲ್ಲೆ ನಿನಗಾಯ ಬಾರಮ್ಮ ಬಾರೆ.
ಬಾರಮ್ಮ ಬಾರೆ, ಕರದರ ಬರವಾಲೆ, ಕರದರ ಬರವಾಲೆ, ಕರುಣಾವಿಲ್ಲೇಳ ನಿನಗಾಯ್ ಬಾರಮ್ಮ ಬಾರೆ.
ಏನೇ ಪರಮ, ಒಳಗಿದ್ರ ಹೊರಗೆ ಬರುವಂತಳಗಮ್ಮ.
ಅಯ್ಯ ನನ್ನ ಮಗಳ, ಹೇಳ್ತಾನೆ ಕೇಳ ನನ್ನ ಮಗಳ.
ಆಹಾ, ಚಂದವಾಗಿ ಹೇಳಮ್ಮ.
ಅವು ನನ್ನ ಮಗಳ, ನಾನು ಕರೆಸಿದ ಕಾರಣ ಯಾವ ಮಾತಾಡಲ್ಲ. ನಾನು ಅದ ಐತೆ.
ಏ ಗಂಗೆ ದಾಗ ದಾಗ ಗಂಗಿ ಯಾಕ ಬಂದ ಕರಜ ಏ ಗಂಗೆ ದಾಗ ದಾಗ. ಮುದಕಜ ವಾದರ ಹುಡುಗದ ಗಂಗಿ ಮುದಕಜ ಹೋದರ ಹುಡುಗದ ಗಂಗಿ ಯಾಕ ಬಂದ ಕರಜ ಏ ಗಂಗೆ ದಾಗ ದಾಗ.
ಆಹಾ,
ಮಂದಿ ಅಂತ ಗಂಡವಲ್ಲ ಪರಳರ ಗಂಡವಲ್ಲ ಅಲ್ಲದ ಕೋಣ ಏ ಅಮ್ಮ ಯಾರದೇ ನೀನ. ಅವು ತಂಗಿ ನಾನು ಕರ್ಸಿದ ಕಾರಣ ಯಾವ?
ಏನೇ ಬರಮ್ಮ, ಏನಾದ್ರೂ ಕೆಲಸ ಇದ್ರನ್ನ ಕರ್ಸ್ಬೇಕಲ್ಲಮ್ಮ.
ಹಾ ಅವು ನನ್ನ ಮಗಳ ನನ್ನ ಅಂತಲ್ಲಿ ಅಂತದೇನ ಕೆಲಸವ?
ಅಂತ ಕೆಲಸ ಏನ ಅಮ್ಮ?
ಹಾ ಏನ್ ಹೇಳವ?
ಹಾಗಾದ್ರೆ ಹೇಳ್ತೇನೆ ಕೇಳಮ್ಮ.
ಅವು ನನ್ನ ಮಗಳ ಚಂದಂಗ ಹೇಳ,
ಅಮ್ಮ ಕೇಳು. ಆ ಗಂಡ ಗಂಟಕ ಹೋದ ಕಾಂತಾಯ ಪರ ಖಾದ ಎಂದು ಬರತೇನಿ ಎಂದ, ಯಾವಾಗ ಬರತೇನಿ ಎಂದ ಹೇಳಿ ಹೋಗಲ್ಲ ನನಗ.
ನರನ
ತಂಗಿ ಚಂದಂಗ ಹೇಳ,
ಗಂಡ ಘಟ್ಟಕ್ಕೆ ಹೋದ ಕಾಂತಾಯ ಪರೆ ಕ್ವಾದ ಎಂದೋ ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲೋ ನಾನೇಗಾಯ್ ಆ
ಆ ಇರ ಪಕ್ಷಿ ಬಸವಂತ, ಇರ್ ಪಕ್ಷಿ ಬಸವಂತ ಗರಡಿ ಮಣಿಗ್ ಹೋಗ್ಯಾರು, ಗರಡಿ ಮಣಿಗ್ ಹೋಗ್ಯಾರು, ಮಣಿಮಾರ ಇಲ್ಲ ಖಬರ.
ಆ ಇರ ಪಕ್ಷಿ
ಅಮ್ಮ ಹೇಳ್ತೇನೆ ಕೇಳಮ್ಮ.
ಚಂದಂಗ ಹೇಳವ.
ಬಸವಂತ ಇರ್ ಪಕ್ಷಿ ಬಸವಂತ ಗರಡಿ ಮನಿಗ್ ಹೋಗ್ಯಾರು, ಗರಡಿ ಮನಿಗ್ ಹೋಗ್ಯಾರು, ಮಣಿಮಾರ ಈ ಲೋಕ ಬರಾಯ್ ಆ
ಆ ಗಂಡ ಗಂಟಕ ಹೋದ ಕಾಂತಾಯ ಕಾಯ ಪರೆ ಖಾದ ಎಂದು ಬರತೇನಿ ಅಂತ, ಯಾವಾಗ ಬರತೇನಿ ಅಂತ ಹೇಳಿ ಹೋಗಲಿಲ್ಲ ನನಗ.
ನರಣ
ಪರಮ ಅಮ್ಮ ಕೇಳಮ್ಮ,
ಗಂಡ ಘಟಕ ವಾದ ಕಾಂತಾಯ ಪರೆ ಕ್ವಾದ ಎಂದೋ ಬರತೇನಂತೆ, ಯಾವಾಗ ಬರತೇನಂತೆ ಹೇಳಿ ಹೋಗಲಿಲ್ಲೋ ನಾಡೆಗಾಯ ಆ
ಏನೇ ಪರಮ, ನನ್ನ ಗಂಡ ವ್ಯಾಪಾರಕ್ಕ ಹೋಗುವಾಗ ಅಮ್ಮ ನಿನ್ನ ಮುಂದೆ ಏನಾದ್ರೂ ಹೇಳಿರ್ಬೇಕಲ್ಲ?
ಅವ ತಂಗಿ ಹೇಳವ. ಅವು ನನ್ನ ಮಗಳ ನನ್ನ ಮುಂದೆ ಏನ್ ಹೇಳ್ತಾನೆ ಯವ್ವ?
ಹಾ ಹಾ ಅಮ್ಮ ಏನಾರು ಹೇಳಿರ್ಬೇಕು, ಸ್ವಲ್ಪ ನೆನಪು ಮಾಡ್ಕೊಂಡ್ ಹೇಳ.
ಅವು ನನ್ನ ಮಗಳ ಹೇಳ್ಯಾನವ್ವ, ನನಗೂ ಮರ್ತೀನಿ ಯವ್ವ.
ಏನ್ ಹೇಳ್ಯಾರ? ಹಾ ಹಾ ಹಾ
ಅವ ತಂಗಿ, ನಮ್ಮ ಮನ್ಯಾಗ ನಮ್ಮ ಗಂಗಾ ಹೊಸ್ತಾಗಿ ಬಂದಾಳು, ಆಕಿ ಸಂಗತಿ ಇರ್ಗ ಪರಮಾತ್ ಹೇಳಿ ನೋಡ್ಯವ.
ಬಂದಾಳು ಅಮ್ಮ. ಹಾಗಾದ್ರೆ ನನ್ನ ಜೋಡಿ ಅಮ್ಮ ನೀನಾದ್ರ ಸೋಪ್ತಿ ಆದ್ರೂ ಇರ್ಬೇಕಲ್ಲ.
ಹಾ, ಅವು ನನ್ನ ಮಗಳ ಸೊಪ್ತಿ ಇರಬೇಕಲ್ಲ.
ಹಾಗಾದ್ರೆ ಅಮ್ಮ ಇನ್ನು ಮುಂದೆ ನಾವು ಜಾತ್ರೆಗೆ ಹೋಗಿ ಬರುವ ತನಕ ನೀನು ಅಮ್ಮ ನನ್ನ ಜೋಡಿ ಇರ್ಬೇಕು ನೋಡುವ.
ಹಾ ಹಾ ಯವ್ವ. ಅವು ನನ್ನ ಮಗಳ ಒಳ್ಳೆ ಸಂಗ ಭಾರಿ ಇರ್ತದವ.
ಇರ್ತಿ?
ಹೌದವ.
ಹಾಗಾದ್ರೆ ಇನ್ನು ಮುಂದೆ ನನ್ನ ಗಂಡ ವ್ಯಾಪಾರಕ್ಕೆ ಹೋಗುವಾಗ ಅಮ್ಮ ಮಡ್ಡಿ ಬಸವನ ಜಾತ್ರೆಗೆ ಹೋಗಿ ಬಾ ಅಂತ ಹೇಳಿದಾರ.
ಹಾ ಯವ್ವ. ಹಾ ಯವ್ವ.
ಆದ ಕಾರಣ ಮನೆಯಲ್ಲಿ ಎಲ್ಲಷ್ಟು ಸಂತೆ ಇಲ್ಲ, ನೀನು ಹೋಗಿ ಸಂತೆ ಆದ್ರೂ ಮಾಡ್ಕೊಂಡ್ ಬರ್ಬೇಕು ನೋಡುವ.
ಹಾ, ಅವು ನನ್ನ ಮಗಳ ಯಾವ ನೀ ನಾಯನ್ ಸಡಾಡಲ್ಲ ಬಿಡಾಡಲ್ಲ, ನೀ ಬಾ ಅಂದ್ ಬಡ್ಗೆ ಬರಾಕ ನನಗೂ ನನ್ನ ಮಗಳ ಆಟಾಗ್ಲಿ ಈಟಾಗ್ಲಿ ಒಂದು ಗಂಡನ ಸಾಕಿದ್ರ ಯಾವ.
ಹಾ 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 ಹೌದು. ಹಾ ಓಹೋ, ಅಂದ್ರ ಮುದುಕನ ಸಾಕಿದಿ.
ಹೌದು ನನ್ನ ಮಗಳ.
ಆಹಾ, ಮನ್ಯಾಗ ಗಂಡದಾನ.
ಅವ ತಂಗಿ ಗಂಡನ ಕೇಳಿದೆ
ಹೌದು.
ಯಾವ ಶೇಖರ ಜಾಲಿಕಾಯಿ ಬರ್ದಂಗ ತಳಿಸಿ ಹಚ್ಕೊಡ್ತಾನ ನನ್ನ.
ನಿನ್ನ?
ಹಾ
ಹಾ ಹಾ ಅಮ್ಮ ಹೋಗಿ ಹೇಳಿ ಬರ್ತೀಯಲ್ಲ?
ಹಾ ಹೇಳಿ ಬರ್ತಿಲ್ಲವ.
ಆಗ್ಲೇ ಅಮ್ಮ ಸರ್ಕನ ಹೋಗಿ ಬರಕನ ಬರುವಂತಳಗ.
ಅವ ನನ್ನ ಮಗಳ ನಂದೇನ್ ಬಿಡ ಪಾರ್ನ ಹೋಗಿ ಸಾರ್ನ ಬರ್ತನ. ಹೊಲಗಲ ಸಂತೆ ಗದಲದೊಳಗ ಯಾಕ ನಿಂತೆ, ಗದಲದೊಳಗ ಯಾಕ ನಿಂತೆ, ಬೇದಿ ಬಾರೋ ಮೋದಕ ಬಿದಿ ಬಾರೋ.
ಹೊಲಗಲ ಸಂತೆ ಗದಲದೊಳಗ ಯಾಕ ನಿಂತೆ, ಗದಲದೊಳಗ ಯಾಕ ನಿಂತೆ, ಬೇದಿ ಬಾರೋ ಮುದಕ ಬೇದಿ ಬಾರೋ.
ಏ ಮುದುಕಿ ಹತ್ತು ಕೇಳ.
ನೀ ನೋಡಿದ್ರೆ ಕೊಂಬಳ ಸ್ವಾಟೆ, ನೋಡಿರ ಕೋಟೆ, ನೋಡಿದ್ರೆ ಕೊಂಬಳ ಸ್ವಾಟೆ, ತಲೆ ನೋಡಿರ ಹಂದೆ ಬೋಟೆ.
ಕೇಳತಿದ್ದೆ ನಾನು ನಿನಗಾನ. ಮುದುಕಿ ಹತ್ತು ಕೇಳ.
ಮುದ್ಕ ಚಂದ ಹೇಳ,
ಕುಂದರತೇನೆ ಸೇರತೇನೆ ಅಲ್ಲಿ ಮುಂದ ಕುಲ್ ಕುಲು ಸಂತೆ ದರ ಯಾಕನಂತೆ ದರ ಯಾಕನಂತೆ ದ ಕರಸಿದ್ದೆ ನನಗ. ಮುದುಕಿ ಹತ್ತು ಕೇಳ.
ಮುದುಕ ಚಂದ ಹೇಳ.
ಹಲೋ
ಮುದುಕೆ, ನಾನು ಕರ್ಸಿದ ಕಾರಣ
ಹಾ ಏ ಮುದುಕ ಹೇಳ್ತೀನಿ ಕೇಳ.
ಚೆನ್ನಾಗಿ ಹೇಳ.
ಏ ಮುದುಕ
ಹಾ.
ಅಜಿತನ
ಹೇಳಲ್ಲ ಗಂಗಾ ನನ್ಗ ಬಾ ಅಂತ ಹೇಳಲ್ಲ, ಹೋಗ್ತೀನ ಮುದುಕ ನಾನಿಲ್ಲ ಹಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ.
ಗಂಗಾ ನನ್ಗ ಬಾ ಅಂತ ಹೇಳಲ್ಲ, ಗಂಗಾ ನನ್ಗ ಬಾ ಅಂತ ಹೇಳಲ್ಲ, ಹೋಗ್ತೀನ ಮುದುಕ ನಾನಿಲ್ಲ ಹಂಗಿಲ್ಲ.
ಗಂಗಾ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ.
ಹೇಳ್ತ ಕೇಳ.
ಇರಂಗಿಲ್ಲ ಗಂಗಾ ಹೇಳಿದ ಮಾತ ನಾ ಮೇರಂಗಿಲ್ಲ, ನಿನ್ನ ಮುದುಕ ನಾನಿಲ್ಲಂಗಿಲ್ಲ.
ಗಂಗಾ ಹೇಳಿದ ಮಾತ ನಾನು ಮೀರಂಗಿಲ್ಲ, ಗಂಗಾ ಹೇಳಿದ ಮಾತ ನಾನು ಮೀರಂಗಿಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ.
ಹೋಗ್ಯಾಕ ಮುದ್ಕೆ?
ಹೇಳಿದ ಮಾತ ನಾವು ಮೇರಂಗಿಲ್ಲ, ಗಂಗಾ ಹೇಳಿದ ಮಾತ ನಾ ಮೇರಂಗಿಲ್ಲ, ಹೋಗ್ತೀನಿ ಮುದುಕ ನಾನಿಲ್ಲಂಗಿಲ್ಲ.
ಗಂಗಾ ಹೇಳಿದ ಮಾತ ನಾನು ಮೀರಂಗಿಲ್ಲ, ಗಂಗಾ ಹೇಳಿದ ಮಾತ ನಾನು ಮೀರಂಗಿಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ.
ಹೋಗಾಕೆ ಮುದ್ಕೆ ಒಟ್ಟ ಹೋಗ್ಯಾನ್ಯ.
ಹೋ
ಓ
ಮನಿಯಾಗ ಮಾಡಿದೇನ ಸಾಯಿ ಚಲ, ಒಲಿ ಮ್ಯಾಗ ಇಟ್ಟಿದೇನು ಹಸಿ ಹಾಲ.
ಮನೆ ಮ್ಯಾಗ ಇಟ್ಟು ಹಸಿ ಅಲ್ಲ
ಅಡಿಗೆ ಅಂಬಲಿ ಮಾಡಿದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದೇನ ಒಲಿಯ ಮ್ಯಾಲ.
ಮನಿಯಾಗ ಮಾಡಿದೇನ ಸಾಯಿ ಚಲ, ಮನಿಯಾಗ ಮಾ
ಜೀವ ಗಮಸಾನಿಲ್ಲ. ಮುದ್ಕೆ ಹೇಳ್ತ ಕೇಳ.
ಚೆನ್ನಾಗಿ ಮುದುಕ.
ಮಾಡಿದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದೇನ ಒಲಿಯ ಮ್ಯಾಲ.
ನಿನ್ನ ಸುಳ್ಳ ನಿಲ್ಲ ಸುಳ್ಳಿ ನಾನು ಕಾಲ ನಿನ್ನ ನಿಲ್ಲ ನಿಲ್ಲ ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ.
ಚಳಿ ನಿನ್ನ ಕಾಲಾಗ ನಾನು ಏರಂಗಿಲ್ಲ, ಚಳಿ ನಿನ್ನ ನಿನ್ನ ಕಾಲಾಗ ಏರಂಗಿಲ್ಲ, ನಿನ್ನ ಬಿಟ್ಟೆ ನನ್ನ ಜೀವ ಗಮಸಾಂಗಿಲ್ಲ. ಬಾಯಾಗಿನ ಹಲ್ಲ
ಹಲ್ಲ ಎಲ್ಲ ಬಿದ್ದ ಹೋದು ಬಾಯ ಇನ್ನ ಎಲ್ಲ ಎಲ್ಲ ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ.
ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ತಂಗಳ ರೊಟ್ಟಿ ನನ್ನ ಹಲ್ಲಿಗೆ ಬರಂಗಿಲ್ಲ.
ಏ ಮುದುಕ
ಹೋಗಕ್ಯಾ?
ಏ ಮುದುಕ ಗಂಗಾ ನನಗ ಬಾ ಅಂದಾಳು, ಹೋಗ್ಕಣ್ಣ ನೀ ಮನಿ ಕಡೆ ಹೋಗತ್ತೀರ.
ಹಾ ನಾನು ಹೋಗ್ಕೊಂಡು ನಿನ್ನ ಹಮ್ಮನ ಹಡ್ಡಿ ನೀನು ಮತ್ತೆ ಬಡಿಗೆ ಆಡಿಸ್ತೀನಿ ನಿನಗ.
ನೀನ ಹೋಗಿ?
ಹಾ ನಾನು ಹೋಗವ.
ಏ ಮುದುಕ ಹೆಂಗಸೂರ್ ನೋಡಿ, ಹೆಂಗಸೂರ್ ಕೂಡಿ ಜಾತ್ರೆಗೆ ಹೋದ್ರೆ ಚಂದ ಆಕೈತಿ.
ಹಾ ಏ ಏ ಮುದ್ಕೆ, ಗಣ ಇಬ್ರು ಗಂಡಸರು ಒಬ್ಬ ಗಂಡಸ್ಬೇಕಲ್ಲ, ಒಂದು ನೀರು ಅಂತ ಬೇಕು, ಒಂದು ಕಟ್ಟಿಗೆ ಅಂತ ಬೇಕಾ, ಒಂದು ಒಲಿಗುಂಡ ಅಂತ ಬೇಕಾ. ನಾನು ಹೋಗವ.
ನೀನ ಹೋಗವ?
ಹಾ.
ಹೋಗಂಗಾರ ನಿಂದು ಬಾಳ ಕಾಣತಿ, ಹೋಗ.